ಸರ್, ಇವಾಗ ನಾಯಿ ಮಾಂಸ ಅನ್ನೋದು ಕಂಪ್ಲೀಟ್ ಆಗಿ ಇಡೀ ಕರ್ನಾಟಕ ಅಲ್ಲೇ ಒಂದು ಸಂಚಲನ ಮೂಡಿಸ್ಬಿಡ್ತು. ಅಂದ್ರೆ ನಾಯಿ ಮಾಂಸ ತಿಂದ್ರೆ ಏನಾಗುತ್ತೆ ಸರ್? ಅದು ಸೇಫಾ?
ನೋಡಮ್ಮ, ವೆಜಿಟೇರಿಯನ್ ಆಯಿತು, ಕೋಳಿ ಮೊಟ್ಟೆ, ಇವಾಗ ನಾನ್ ವೆಜಿಟೇರಿಯನ್ ಮಾತಾಡ್ತಾ ಇದ್ದೀವಿ. ನೋಡಮ್ಮ, ನಾನ್ ವೆಜಿಟೇರಿಯನ್ಸ್ಗೆ ಅನೇಕ ರೀತಿಯ ಮಾಂಸಗಳಿದ್ದಾವೆ. ಯಾರು ಮಾಂಸ ತಿಂತಾರೋ ಅವ್ರು ನಾನ್ ವೆಜಿಟೇರಿಯನ್ಸ್ ಅಂತೀವಿ. ನಮ್ಮ ದೇಶದಲ್ಲಿ, ಅದು ಬೆಂಗಳೂರಿನಲ್ಲಿ ಸುತ್ತಮುತ್ತ ನಾವು ಕುರಿ, ಮೇಕೆ, ಕೋಳಿ, ಕೆಲವರು ಹಂದಿ ಮಾಂಸ ತಿಂತಾರೆ, ಕೆಲವರು ಅಪರೂಪಕ್ಕೆ ಮೊಲದ ಮಾಂಸ ತಿಂತಾರೆ, ಜಿಂಕೆ ಮಾಂಸ ತಿಂತಾರೆ, ನವಿಲು ಮಾಂಸ ತಿಂತಾರೆ, ಪಾರಿವಾಳ ತಿಂತಾರೆ, ವೆರೈಟೀಸ್ ಇದ್ದಾವೆ. ಇನ್ನು ಕೆಲವರು ಬೇಸಿಗೆಯಲ್ಲಿ ನೋಡಿದ್ರೆ ನಮ್ಮ ಹೊಲಗಳೊಳಗೆ ಬಂದು ಕಾಡಿನಲ್ಲಿರೋ ಇಲಿಗಳನ್ನ, ಅಂದರೆ ಹೊಲದಾಗಿರೋ ಇಲಿಗಳ್ನ ಹಿಡ್ಕೊಂಡು ತಿಂತಾರೆ. ಸೊ ಯಾವುದೇ ಮಾಂಸ ನಮ್ಮ ಜಠರದೊಳಗೆ ಹೋದಾಗೆ ಅದನ್ನು ಏನು ಎಷ್ಟೋ ಜನ ವೆಜಿಟೇರಿಯನ್ಸ್ ತಮಾಷೆ ಮಾಡ್ತಾರೆ, ನಿಮ್ಮ ಹೊಟ್ಟೆ ಒಂಥರ ಗ್ರೇವ್ ಯಾರ್ಡ್ ಇದ್ದಂಗೆ ಅಂತ. ಬಟ್ ನಾಯಿ ಮಾಂಸ ಪರ್ಟಿಕ್ಯುಲರ್ಲಿ ಮೊನ್ನೆ ತಾನೇ ಸುದ್ದಿ ಆಯಿತು, ರಾಜಸ್ಥಾನದಿಂದ ನಾಯಿ ಮಾಂಸನ ಕುರಿ ಮಾಂಸ ಅಂತ ತಂದು ಮಿಕ್ಸ್ ಮಾಡಿ ಸಪ್ಲೈ ಮಾಡ್ತಿದ್ದಾರೆ ಅಂತ. ಅದರಿಂದ ಏನಾದರೂ ಆರೋಗ್ಯಕ್ಕೆ ತೊಂದರೆ ಬರುತ್ತಾ? ಫಸ್ಟ್ ವಾಂತಿ ಬರುತ್ತೆ. ಯಾಕಂದರೆ ನಮ್ಮ ಜನಗಳಿಗೆ ನಾಯಿ ಮಾಂಸ ತಿಂದು ಅಭ್ಯಾಸ ಇಲ್ಲ. First point. ನೀವು ಯಾರಿಗಾನ ಅಭ್ಯಾಸ ಇದೆ ಡಾಕ್ಟ್ರೆ, ನೀವು ನಾರ್ತ್ ಇಂಡಿಯಾಗೆ ಹೋಗಿ, ಹಿಮಾಚಲ್ ಪ್ರದೇಶ ನಾನು ಹೋಗಿ ಬಂದಿದ್ದೀನಿ. ಇನ್ಫ್ಯಾಕ್ಟ್ ನೀವು ಕೊರಿಯಾಗೆ ಹೋಗಿ, ಕೊರಿಯಾ ಒಳಗೆ ಕಪ್ಪು ನಾಯಿ ಅವ್ರ ಡೆಲಿಕೆಸಿ, ಅವ್ರದ್ದೇನು ಹಬ್ಬ ಬರ್ಡೇ ಆದರೆ ಕರಿ ನಾಯಿನ ಕಡಿತಾರೆ. ಸೊ ನಾಯಿ ಮಾಂಸ ತಿನ್ನೋರಿದ್ದಾರೆ. ಸೊ ನಾಯಿ ಮಾಂಸ ತಿನ್ನೋದ್ರಿಂದ ನಾವು ಯಾವ ತಿಂದಿದ್ದರು ಇಮ್ಮಿಡಿಯೇಟ್ಲಿ ನನಗೆ ಹಂಗಾಗಿದೆ ಅಂದರೆ, ಯಾವುದೋ ಒಂದು ಫಂಕ್ಷನ್ಗೆ ಹೋಗಿದ್ದೀನಿ, ಅಲ್ಲಿ it's A surgeons function, biryani ಎಲ್ಲ ತಿಂತಿದ್ದು. ಸಡನ್ನಾಗಿ ಮಧ್ಯೆ ಒಬ್ಬರು ಬಂದು, ನಾನು ಡಾಕ್ಟರ್ ಲಿಂಗೇಗೌಡ ನಾನು ಕೊಲಿ ತಿಂತಿರೋ, ಏ ಇದು ಬೀಫ್ದು ಮಾಡಿರೋ ಬಿರಿಯಾನಿ, ಇಮ್ಮಿಡಿಯೇಟ್ಲಿ ಹೋಗಿ ವಾಂತಿ ಮಾಡಿದ್ರು ನಮ್ಮ ಲಿಂಗೇಗೌಡರು. ಅಲ್ಲಿ ಇವರು ಚೆನ್ನಾಗಿ ತಿನ್ಕೊಂಡೇ ಇದ್ದರು, ಅವ್ರಿಗೆ ಗೊತ್ತೇ ಆಗಲಿಲ್ಲ. ಯಾಕಂದ್ರೆ ನಾವು ದನಿನ ಮಾಂಸ ತಿಂದಿಲ್ಲ, ಹಂಗಾಗಿ ನಾಯಿ ಮಾಂಸ ತಿಂದಿಲ್ಲ. ಅದು ಕೇಳಿದ ತಕ್ಷಣ ನೀವು ಜಗ್ಗೇಶ್ ಪಿಕ್ಚರ್ ನೋಡಿರ್ಬೇಕು, ಬೋಬೋ ಬಿರಿಯಾನಿ ತಿಂದರು ಅಂತ, ಇವೆಲ್ಲ ಕೇಳ್ತೀವಿ. ನಾಯಿ ಮಾಂಸವನ್ನು ತಿನ್ನುವವರು, ಬಟ್ ಮಾಂಸವನ್ನು ಎಲ್ಲರೂ ಬೇಯಿಸೇ ತಿನ್ನೋದು, ಹಸಿ ಮಾಂಸ ತಿನ್ನೋಕ್ಕಾಗಲ್ಲ. ತಿನ್ನೋದ್ರಿಂದ ಇವಾಗ ಎಲ್ಲೋ ಟ್ರಾನ್ಸ್ಪೋರ್ಟ್ ಆಗಿ ಬಂದಿರುತ್ತೆ ಮಾಂಸ, 6 ಅವರ್ಸ್ ಆದಮೇಲೆ ಕೆಟ್ಟು ಹೋಗುತ್ತೆ. ಅಂಥದ್ರ ತಿನ್ನೋದು ಯಾವುದೇ ಮಾಂಸ, ಕುರಿ, ದಾನ, ಏನೇ ಮಾಂಸ ಆಗಲಿ, ಅಂಥ ಮಾಂಸ ಹಳಸು ಮಾಂಸ ಅಂತಾರಲ್ಲ, ಅದರಿಂದ ತೊಂದರೆ ಆಗುತ್ತೆ. ಬೇಯಿಸಿ ತಿಂದ ಮಾಂಸ ಅವರವರ ಅಭ್ಯಾಸಗಳು, ಅವರವರ ಹಿಂದಿನ ಕಾಲದಲ್ಲಿ ಈಗ ಹೇಳ್ತಾರೆ ಎಲ್ಲರೂ ದನಿನ ಮಾಂಸ ತಿನ್ನೋ, ಗೋಮಾಂಸವನ್ನು ತಿನ್ನೋರು ಅಂತಾರೆ. ಬಟ್ ಅದು ಅವರವರ ಅಭ್ಯಾಸ, ನಾವ್ಯಾರು ಕಾಮೆಂಟ್ ಮಾಡೋಕ್ಕಾಗಲ್ಲ, ಅವರ ಅಭ್ಯಾಸ. ಬಟ್ ಡೆಫಿನೆಟ್ಲಿ ನಾಯಿ ಮಾಂಸ ತಿನ್ನೋರಿದ್ದಾರೆ, ನಮ್ಮಲ್ಲಿ ನಾವು ತಿನ್ನೋದಿಲ್ಲ. ಆದ್ದರಿಂದ ಆ ರೀತಿ ಮಾಡೋದು ಮೋಸ ಆಗುತ್ತೆ, ಧರ್ಮ ಮೋಸ ಆಗುತ್ತೆ. ಆದ್ದರಿಂದ ಆ ರೀತಿ ತಪ್ಪೇ ಹೊರತು ನಾಯಿ ಮಾಂಸದಿಂದ ಮನುಷ್ಯನಿಗೆ ಏನೂ ತೊಂದರೆ ಆಗಲ್ಲ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.